ಇವರು.
ಸರ್, ಈಗ ಆರ್ ಅಶೋಕ್ ಹೇಳ್ತಾ ಇದ್ರು, ನೆಹರು ಅವ್ರ ಕೈಲೇ ಅಲ್ಲಾಡ್ಸಕ್ಕಾಗಿಲ್ಲ, ಇಂದಿರಾ ಗಾಂಧಿ ಅವ್ರ ಕೈಲಿ ಅಲ್ಲಾಡ್ಸಕ್ಕಾಗಿಲ್ಲ, ಇವ್ರು ಯಾರು ಅನ್ನುವಂತ.
ಈಗ ನೆಹರು ಕೈಯಲ್ಲಿ ಅಲ್ಲಾಡ್ಸೋಕ್ಕಾಗೋದಿಲ್ಲ ಅಂತ, Nehru was a liberal man. Indira ಗಾಂಧಿಯವರು ಬ್ಯಾನ್ ಮಾಡಿದಾಗ ಇದೇ ದೇವರಸು, ಸರಸಂಘ ಚಾಲಕ ದೇವರಸ್ರವರು ಬರ್ಕೊಟ್ಟಿದ್ರು, ನಾವು ನಿಮ್ಮ ತುರ್ತು ಪರಿಸ್ಥಿತಿಗೆ ಬೆಂಬಲವನ್ನು ಕೊಡ್ತೀವಿ, ದಯವಿಟ್ಟು ನಮಗೆಲ್ಲ ಬಿಡಿ, ಎಲ್ಲ ಸ್ವಯಂ ಸೇವಕ ಸಂಘನ ಬಿಟ್ಕೊಳ್ಳಿ ಅಂತ ಕ್ಷಮಾಪಣೆ ಪತ್ರ ಬರ್ಕೊಟ್ಟಿದ್ರು. ಸರ್ದಾರ್ ಪಟೇಲ್ ಅವ್ರ ಹತ್ರನೂ ಸಹ ಬರ್ಕೊಟ್ಟಿದಾರಲ್ಲ, ಸಂವಿಧಾನ ಮಾಡ್ತಾನೆ ಅಲ್ಲಿವರೆಗೂ ನಾನು ಲಿಫ್ಟ್ ಮಾಡೋದಿಲ್ಲ ಅಂದಿದ್ದಕ್ಕೆ ಅವ್ರು ಬಿಟ್ಟಿದ್ದಾರೆ. ಆದ್ದರಿಂದ ಇವ್ರು ಸರ್ದಾರ್ ಪಟೇಲೇ ಇವ್ರಿಗೆ ಒಂದು ಮಾದರಿ ನಾಯಕ ಅಲ್ವಾ? ಸರ್ದಾರ್ ಪಟೇಲ್ ಅವರೇ ಆ ಥರ ಬ ಹೇಳಿರುವಾಗ ಇದು ಒಂದು ಗಾಂಧಿ ಹತ್ಯೆ ಆದ ನಂತರ ಆರ್ ಎಸ್ ಎಸ್ನ ಬ್ಯಾನ್ ಮಾಡುವಾಗ ಸರ್ದಾರ್ ಪಟೇಲ್ ಭಾಳ ಸ್ಪಷ್ಟವಾಗಿ ಹೇಳಿದರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ದ್ವೇಷ ರಾಜಕಾರಣದಿಂದ ಅದು ಈ ಮಹಾತ್ಮ ಗಾಂಧಿಯರ ಕೊಲೆಯಲ್ಲಿ ಪರಿ ಪರಿಣಾಮ ಆಗಿದೆ ಅಂತ ಹೇಳಿ ಇದನ್ನು ಇದನ್ನು ನಾವು ನಿಷೇಧ ಮಾಡ್ತೀವಿ ಅಂತ ಮಾಡಿರ್ತಕ್ಕಂಥದ್ದು.
ಅಲ್ಲ, ಪ್ರತಿ ಬಾರಿಯೂ ಬ್ಯಾನ್ ಲಿಫ್ಟ್ ಮಾಡಬೇಕಾದ್ರೆ ಕ್ಷಮಾಪಣೆ ಬರ್ಕೊಟ್ಟೆ ಆಗಿದೆ ಅನ್ನುವಂಥದ್ದ ನಿಮ್ಮ ಆರೋಪ.
ಹೌದು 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 ಪ್ರತಿ ಬಾರಿಯೂ ಕೂಡ ಬ್ಯಾನ್ ಲಿಫ್ಟ್ ಮಾಡಬೇಕಾದ್ರೆ ಕ್ಷಮಾಪಣೆ ಕೋರೆ ಮಾಡಿದ್ದಾರೆ. ಅದು ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿ ಇರ್ಬೋದು, ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿನ ಎಪ್ಪತ್ತೇಳರಲ್ಲಿ ಇರ್ಬೋದು, ಅಥವಾ ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಬಾಬ್ರಿ ಮಸೀದ್ ಬಿದ್ದ ಮೇಲೆ ಆಗಿರ್ತಕ್ಕಂಥ ವಿಚಾರ.
ಮತ್ತೆ ಐವತ್ನಾಲ್ಕು ದೇಶ ದೇಶಗಳಲ್ಲಿ ನಮ್ಮ ಸಂಘಟನೆ ಇದೆ, ನಮ್ಮನ್ನ ಏನೂ ಮಾಡ್ಲಿಕ್ಕೆ ಆಗಲ್ಲ ಅನ್ನೋದು ಆರ್ ಅಶೋಕ್ ಹೇಳ್ತಾರೆ.
ಈಗ ನಾನು ಹೇಳೋದು ಐವತ್ನಾಲ್ಕು ದೇಶದ ಸಂಘಟನೆ ಮತ್ತು ಈ ದೇಶದಲ್ಲಿ ಎಷ್ಟೋ ಒಂದು ಲಕ್ಷ ಸ್ವಯಂ ಸೇವಕರಿದ್ದಾರೆ ಅಂಥೇಳಿ ಇವ್ರದ್ದೆಲ್ಲ ಹಣ ಎಲ್ಲಿಂದ ಬಂತು ಅಂತ ನಾವು ಕೇಳೋದಕ್ಕೆ ರಿಜಿಸ್ಟರ್ಡ್ ಆರ್ಗನೈಸೇಷನ್ ಬೇಕು ಅನ್ನೋದು. ಯಾ ಏನಾದರೂ ಒಂದು ಸಂಘಟನೆ ಇದೆ, ಈಗ ರಾಜಕೀಯ ಪಕ್ಷ ಕಾಂಗ್ರೆಸ್ ಪಕ್ಷ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದಲ್ಲಿ ರಿಜಿಸ್ಟರ್ ಆಗಿದೆ, Bharatiya Janata Party election commission of ಇಂಡಿಯಾದಲ್ಲಿ ರಿಜಿಸ್ಟರ್ ಆಗಿದೆ, RSS ಎಲ್ಲಿ ರಿಜಿಸ್ಟರ್ ಆಗಿದೆ? ಯಾಕೆ ಸಂವಿಧಾನದ ಚೌಕಟ್ಟಿನಲ್ಲಿ ರಿಜಿಸ್ಟರ್ ಆಗಬೇಕು ಅನ್ನೋದು ಅನ್ನೋದಿದ್ದರೆ ಅವರು ಅದನ್ನು ನಡೆಸಲಿಕ್ಕೆ ಯಾವ್ಯಾವ ರೀತಿನಲ್ಲಿ ಯಾವ್ಯಾವ ರೀತಿನಲ್ಲಿ ಅವರು ಅದನ್ನು ನಡೆಸ್ತಾರೆ. ಅದಕ್ಕೆ memorandum memorandum of association objects and aims ಅಂತ ಕೇಳ್ತಾರೆ. ಅದಕ್ಕೆ ಹಣ ಎಲ್ಲಿಂದ ಬರುತ್ತೆ, ಮೆಂಬರ್ಶಿಪ್ ಮೆಂಬರ್ಶಿಪ್ ಡ್ರೈವಿಂದ ಬರುತ್ತಾ ಅಂತೆಲ್ಲ ಕೇಳ್ತಾರೆ. ಆ ಹಣ ಅವ್ರದ್ದು ಹಣದ ಕಲೆಕ್ಷನ್ ಹೆಂಗೆ ಅಂದರೆ, ಈ ಇದಾಗತ್ತೆ ನೋಡಿ, ವಿಜಯದಶಮಿ ಆಗ ಗುರು ಪೂಜೆ, ಗುರು ದಕ್ಷಿಣೆ ಅಂಥೇಳಿ ಎಲ್ಲರೂ ಕವರಲ್ಲಿ ಹಾಕ್ಕೊಡೋದು. ಅದರಲ್ಲಿ ಕೊಟ್ಟವನಿಗೆ ಮತ್ತು ಆ ಮೂರು ಜನಕ್ಕೆ ಮಾತ್ರ ಗೊತ್ತಿರುತ್ತೆ ಯಾರು ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಅಂತ. ನೂರು ವರ್ಷದಲ್ಲಿ ಕಟ್ಟಿರ್ತಕ್ಕಂಥ ಲೆಕ್ಕ ಯಾರಿಗಾದ್ರೂ ಕೊಟ್ಟಿದ್ದಾರಾ? ಬ್ಲ್ಯಾಕ್ ಮನಿ ಇರೋದು ಅಲ್ಲೇ. ಅದನ್ನು ಯಾವತ್ತಾದರೂ E D, I T, C B I raid ಮಾಡಿದೆಯಾ? ಈ ಹಣ ಯಾರಕ್ಕೋಸ್ಕರ ಅದನ್ನು ಉಪಯೋಗ ಆಗ್ತಾ ಇದೆ? ಅವ್ರ ಸಂಘಟನೆ ಜಂಡೇಲ್ ವಾಲ್ನಲ್ಲಿ ನೋಡಿ, ಅದು ಏಳ್ನೂರು ಕೋಟಿ ರೂಪಾಯಿನಲ್ಲಿ ಬಿಲ್ಡಿಂಗ್ ಕಟ್ಟಿದ್ದಾರೆ. ಈ ಹಣ ಎಲ್ಲ ಎಲ್ಲಿಂದ ಬಂತು? ಆದ್ದರಿಂದ ಇವ್ರು ಮಾಡ್ತಕ್ಕಂಥ ಕೆಲಸ ನೋಡಿದಾಗ ಇವರು, ನಾನು ಹೇಳಬೇಕಾದ್ರೆ ಒಂದೇ ವರ್ಡು, ಕಾನೂನು ಬಾಹಿರವಾಗಿ ಎಲ್ಲ ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವು ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರೋದು.
ಸರ್, ನೀವ್ ಹೇಳ್ತಾ.